ಹಾಯ್, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಮೊದಲು ನೋಡಲು ಬೆಲ್ ಬಟನ್ನ ಪ್ರೆಸ್ ಮಾಡಿ.
6,000 ಪಿಂಚಣಿ ಸಿಗಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಎಲ್ಲರಿಗೂ ಪೆನ್ಷನ್ ಗೌರವ ನೀಡಲೇಬೇಕು. ಎಲ್ಲರ ಅನುಮೋದನೆ ಆಗಲೇಬೇಕು. ಎರಡನೇ ತಿಂಗಳಲ್ಲಿ ಪಂಚಾಯಿತಿ ಸಿಬ್ಬಂದಿಯ ಮಾನ್ಯತೆ ನೀಡಲೇಬೇಕು. CITU.
ಯಾರಾದರೂ ನಿಂತ್ಕೊಂಡಿದ್ರೆ ಈ ಕಡೆ.
ಅನ್ನುವಂಥವ್ರು ಕೇಸ್ ದಾಖಲು ಮಾಡಿ ಸುಪ್ರೀಂ ಕೋರ್ಟ್ ಸಹ ಈ ಎಲ್ಲಾ ಮಾನದಂಡಗಳನ್ನ ಅನುಸರಿಸಿ ಕೂಲಿ ನಿಗದಿ ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಆದ್ರೆ ನಾವು ನಿಮ್ಮ 9 ಜನ ನಮ್ಮೆಲ್ಲರನ್ನ ಪ್ರತಿನಿಧಿಸಿ ಇದ್ರಲ್ಲ ಕರ್ನಾಟಕ ಸರ್ಕಾರದಲ್ಲಿ, ಅವ್ರಿಗೆ ಬಾಯಿ ಬರಲಿಲ್ಲ. ಅದ್ರ ಜೊತೆಗೆ
ಕೊಟ್ಟ ಮೇಲೆ, ಸ್ಟ್ರೈಕ್ ನೋಟಿಸ್ ಕೊಟ್ಟ ಮೇಲೆ ಫೈಲ್ ಕಳಿಸ್ತಾರೆ. ಇಂಥ ಸಣ್ಣ ಪುಟ್ಟ ಬೇಡಿಕೆಗೂ ಇವತ್ತು ಈಗ ಸರ್ಕಾರದಲ್ಲೇ ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಅಲ್ದೇನೆ ಸರ್ಕಾರಿ ಕೆಲಸಕ್ಕೆ ಕೆಲವು ಈಗ ಮೊನ್ನೆ ಒಂದು ಹೊಸ ಹುದ್ದೆ ನೇಮಕ ಮಾಡ್ಕೊಂಡಿದ್ದಾರೆ, ಮಾಡ್ಕೋಬೇಕು ಅಂತ ಆದೇಶ ಮಾಡಿದ್ದಾರೆ. ಏನು ಎರಡನೇ ಡಾಟಾ ಎಂಟ್ರಿ ಡಾಟಾ ಎಂಟ್ರಿ ಕ್ಷೇಮಾಭಿವೃದ್ಧಿ ಸಂಘದವರು ಅದನ್ನು ವಿರೋಧ ಮಾಡಿದ್ದಾರೆ. ನಿನ್ನೆ ನಮ್ಮ ಉಮಾ ಮಾಧವನ್ ಮೀಟಿಂಗ್ ನಲ್ಲಿ ಅದನ್ನು ಹೇಳಿದ. ಎರಡನೇ ಡಾಟಾ ಎಂಟ್ರಿನ ಅವರು ವಿರೋಧ ಮಾಡ್ತಾರೆ, ನೀವು ಬೇಕು ಅಂತ ಕೇಳ್ತೀರಿ, ಈಗಾದ್ರೆ ನಾವು ಹೇಗೆ ತೀರ್ಮಾನ ತಗೊಳ್ಳೋದು? ಹಲೋ, ಗ್ರಾಮ ಪಂಚಾಯತಿಯಲ್ಲಿ ಕೆಲಸದ ಒತ್ತಡ ಇದೆ ಅಂತ ಹೇಳಿ ನಾವೆಲ್ಲರೂ ಫೈಟ್ ಮಾಡ್ತೀವಿ. ಡಾಟಾ ಎಂಟ್ರಿಗೆ ಕೆಲಸದ ಒತ್ತಡ ಇದೆ ಅಂತ ಹೇಳ್ತೀವಿ. ಆದ್ರೆ ಒತ್ತಡ ಐತೆ ಅಂತ ಹೇಳಿದ ಮೇಲೆ ಇನ್ನೊಬ್ಬ ಕೆಲಸಗಾರನ್ನ ನಿರುದ್ಯೋಗಿ ಯುವಕ ಅಥವಾ ಯುವತಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದಾಗ ಬೇಡ ಅಂತ ಹೇಳುವಂತ ಒಂದು ಗುಂಪು ನಮ್ಮ ಮಧ್ಯದಲ್ಲಿ ಇದೆ. ನಾವು ನಿನ್ನೆ ಕ್ಲಿಯರ್ ಹೇಳಿದ್ವಿ. ಇಲ್ಲಿ ಎಷ್ಟು ಜನ ಡಾಟಾ ಎಂಟ್ರಿಗಳು, ಎರಡನೇ ಡಾಟಾ ಎಂಟ್ರಿಗಳು ಬಂದಿರೋ ನನ್ಗೆ ಗೊತ್ತಿಲ್ಲ. ನಾನು ಆಗ್ಲೇ ಕೇಳಿದೆ, ಎಷ್ಟು ಜನ ಡಾಟಾ ಎಂಟ್ರಿ ಇದರಲ್ಲಿ ಭಾಗವಹಿಸಿದ್ರೆ ಕೈ ಎತ್ತರಿ ಅಂದ್ರೆ ಯಾರು ಕೈ ಎತ್ತಲಿಲ್ಲ. ಆಗ ಆ ಎರಡನೇ ಡಾಟಾ ಎಂಟ್ರಿಗೆ ನಾವು ಮೊದಲೇ ಅವಕಾಶ ಮಾಡಿ ಕೊಡ್ಬೇಕು. ಈಗ ಆಲ್ರೆಡಿ ಗ್ರಾಮ
ಎಲ್ಲ ಬೆಳೆಗಳು ಬಿತ್ತಿರುವ ಹಾಳಾಗೋಗಿದವು. ನಮ್ಮ ಪಂಚಾಯತಿಯಲ್ಲಿ ಕೆಲಸ ಮಾಡುವಂತ ನೌಕರು ಕೆಲವರಿಗೆ 1 ಎಕರೆ 2 ಎಕರೆ ಭೂಮಿ ಇಟ್ಕೊಂಡಂತ ಜನ ಇದೀವಿ. ಸಾವಿರಾರು ರೂಪಾಯಿನ.
ಏನು ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ಝೋನ್ 1 ಅಂದ್ರೆ ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಗೆ ಸಂಬಂಧಿಸಿದಂತೆ, ಝೋನ್ 2 ಕಾರ್ಪೊರೇಷನ್ ಅಂದ್ರೆ ಕಾರ್ಪೊರೇಷನ್ ಏರಿಯಾಗಳಿಗೆ ಸಂಬಂಧಿಸಿದಂತೆ, ಮತ್ತೆ ಝೋನ್ 3 ಅಂದ್ರೆ ವಲಯ 3 ಅಂತ ಹೇಳಿದ್ರೆ ಇತರ ಜಿಲ್ಲಾ ಕೇಂದ್ರಗಳಿಗೆ ಸಂಬಂಧಿಸಿದಂತೆ, ಮತ್ತೆ ಝೋನ್ 4 ಉಳಿದ ಎಲ್ಲಾ ಪ್ರದೇಶಗಳಿಗೆ, ಈ ನಾವು 3 ಕೆಟಗರಿ ಬಿಟ್ಟು ಉಳಿದ ತಾಲೂಕು ಮತ್ತು ಗ್ರಾಮ ಪ್ರದೇಶಗಳಿಗೆ ಸಂಬಂಧಿಸಿದಂತೆ ನಾವು ಕನಿಷ್ಠ ವೇತನವನ್ನ ಕಾಲ ಕಾಲಕ್ಕೆ ನಿಗದಿ ಮಾಡ್ತಾ ಇರ್ತೇವೆ. ಈಗೇನು ಈಗ ಪ್ರಸ್ತುತ ಚಾಲ್ತಿಯಲ್ಲಿರೋ ಕನಿಷ್ಠ ವೇತನಗಳು 15,000 ರೂಪಾಯಿಂದ 20,000 ರೂಪಾಯಿವರೆಗೂ ಇದೆ. ಅದನ್ನ ಬೇರೆ ಬೇರೆ ಕೆಟಗರಿನಲ್ಲಿ ಅದನ್ನ. ಮತ್ತೆ 5 ವರ್ಷಗಳಿಗೊಮ್ಮೆ ನಾವು ಪ್ರತಿ ವರ್ಷ ಏನು VDA add ಮಾಡ್ತಾ ಇರ್ತೀವಿ ಮತ್ತು 5 ವರ್ಷಗಳಿಗೊಮ್ಮೆ ಪರಿಷ್ಕರಣೆ ಮಾಡಿ ನಾವು ಪ್ರಕಟ ಮಾಡ್ತಾ ಇರ್ತೇವೆ. ಮತ್ತೆ ತಮ್ಮ ಇದಕ್ಕೆ ಸಂಬಂಧಿಸಿದಂತೆ ನಾವು ಕಳೆದ ವರ್ಷ ನಾವು ಕನಿಷ್ಠ ವೇತನವನ್ನು ಪರಿಷ್ಕರಿಸಿ ಪ್ರಕಟ ಮಾಡಿದ್ವಿ. ಸುಮಾರು 34 ಶೆಡ್ಯೂಲ್ಗಳಿಗೆ ಸಂಬಂಧಿಸಿದಂತೆ ಮಾನ್ಯ ಹೈಕೋರ್ಟ್ಗೆ ಏನು ತಾವೆಲ್ಲರೂ ಮನವಿಯನ್ನು ಸಲ್ಲಿಸಿದ್ವಿ. ಅದರ ಆದೇಶ, ಅಂತಿಮ ಆದೇಶ ಕಳೆದ ತಿಂಗಳು ಈಗ ಬಂದಿದೆ. ಮತ್ತೆ ಉಳಿದ ಶೆಡ್ಯೂಲ್ಗಳಿಗೆ ಮತ್ತು ಈಗ ಹೈಕೋರ್ಟ್ ತೀರ್ಪಿನಂತೆ 34, ಒಟ್ಟು 71 ಶೆಡ್ಯೂಲ್ಗಳಿಗೆ ಸಂಬಂಧಿಸಿದಂತೆ ಕನಿಷ್ಠ ವೇತನವನ್ನ ಪರಿಷ್ಕರಿಸುವ ಸಂಬಂಧ ಈಗ ಆಲ್ರೆಡಿ ಪ್ರಕ್ರಿಯೆ ಇಲಾಖೆಯಲ್ಲಿ ಜಾರಿಯಲ್ಲಿದೆ. ಮತ್ತು ಈ ಕುರಿತು ನಾವು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೇವೆ ಮೀಟಿಂಗ್ ಸ್ಟಡಿ ಮಾಡಿ. ಮತ್ತು ಮುಂದಿನ ವಾರ ಕಾರ್ಮಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ನಾವು ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಅಂತ ಏನ್ ಕರಿತೀವಿ, ಏನು ಮಾನ್ಯತೆ ಪಡೆದ ಸಂಘ ಏನು ಯೂನಿಯನ್ಗಳು ಮತ್ತು ಮ್ಯಾನೇಜ್ಮೆಂಟ್ ಅವರ ಸಭೆಯನ್ನ ಕರೆಸಿ ಅಲ್ಲೂ ಸಹ ಚರ್ಚೆ ಮಾಡಿ ನಾವು.